ಸಾಧ್ಯ ಆದ್ರೆ ಅಲ್ಲಿ ಥೇರ್ಮದಂದಾಗೆ ಒಂದು ಎದ್ರ ಮುಂದೆ ಅಲ್ಲಿ ಅವ್ರ ಸೇಲ್ ಡೀಡ್, ನನ್ನ ಸೇಲ್ ಡೀಡ್, ಅವ್ರ ಕನ್ಸ್ಟ್ರಕ್ಷನ್ ಪರ್ಮಿಷನ್, ನನ್ನ ಕನ್ಸ್ಟ್ರಕ್ಷನ್ ಪರ್ಮಿಷನ್, ಯಾರು ಎಷ್ಟೆಷ್ಟಾಗ್ಯದ ಅದು ಕೆಡಕ್ಲೋಕ್ ರೆಡಿ ಇದ್ರೆ ಇವತ್ತೇ ರೆಡಿ. ಇಲ್ಲಿಗಲ್ ಆಕ್ಟಿವಿಟೀಸ್ ಲಾಲ್ ದಜ್ ನಡೀತವೆ. ನನ್ಗೆ ಅನ್ಸಿಮಟ್ಟಿಗೆ ನಮ್ಮ ಶಾಸಕರ ಬಳಿ ಯಾವ್ದಾರ ಮಷೀನ್ ಅದೇನೋ ಅದು ಈಗ ಹೆಚ್ಚದು ಗಂಡ ಹೆಂಡತಿ ಇವ್ರು ಯಾರು ಅಂತ ತಿಳ್ಕೊಲಕ್ ಕುಣ್ಸೋದು ಮಷೀನ್ ಹೇಗೆ ಮಾರಿ ಶಾಸಕ
ನೀರು ಪಾಪ ಒಳ್ಳೆ ರೀತಿಲಿಂದ ನೀರು ಕುಡಿಸ್ಲತನ, ಫಿಲ್ಟ್ರ್ಗಿಂತ ಭಾರಿ ಅದ ಅಂತ ಹೇಳ್ತಾರೆ ಶಾಸಕರು. ಅವ್ರು ನೀರು ಫ್ರೀ ಕೊಡ್ಲತ್ತಾರೇನು, ಕರೆಂಟ್ ಮೀಟ್ರ್ಗಿಂತ ಹೆಚ್ಚಿಗೆ ಎಂಬತ್ತು ಪೈಸಾಕ್ಕೆ ಒಂದು ಲೀಟ್ರ್ ಕೊಡ್ಲತ್ತಾರ. ಶಾಸಕರು ತಮ್ಮವ್ರು ಏನು ಹೇಳ್ತಾರೆ ಅಂದ್ರೆ, ನಮ್ಮ ಪಾರ್ಟ್ನರ್ ಅದ, ನೀ ಹಾಕ್ಬೇಡ ಅಜ್ಜಿ, ನೀವು ಬರಬೇಡ್ರೊಳಗೆ.
ಇರ್ತಕ್ಕಂಥ ಫ್ಯಾಕ್ಟ್ರಿದವ್ರು ಅವ್ರು ಯಾರು, ಕೆಮಿಕಲ್ ಫ್ಯಾಕ್ಟ್ರಿದವ್ರು ಲೋಕಲ್ದವ್ರು ಯಾರು ಇಲ್ಲ, ಎಲ್ಲ ಆಂಧ್ರದವ್ರ ಮತ್ತು ತೆಲಂಗಾಣದವ್ರ. ಅವ್ರಿಗೆ ನಾವು ಪಾಪ ನೀರು ಕುಡಿಸ್ಬೇಕಂತ ಶಾಸಕರೇ ಅವ್ರು ನೀವು ಪ್ರೇಮ್ ತೋರ್ಸ್ಲತ್ತಿರಲ್ಲ ಅವ್ರ ಮ್ಯಾಗ, ಮತ್ತು ಅವ್ರು ನಮಗೆ ಕೆಮಿಕಲ್ ನೀರು ಕುಡಿಸ್ಲತ್ತಾರಲ್ಲ, ಇದಕ್ಕೇನು ಮಾಡಮಿ?
ಅದ ಒಂದ್ ಕೆಲಸ ಮಾಡಮ್ ಇವತ್ತು, ನಂದು ಸೇಲ್ ಡೀಡು, ನಂದು ಕನ್ಸ್ಟ್ರಕ್ಷನ್ ಪರ್ಮಿಷನ್, ಅವ್ರದ್ದೊಂದು ಎದುರು ಶಾಪಿಂಗ್ ಕಾಂಪ್ಲೆಕ್ಸ್ ಅದ ಇಲ್ಲ ನನ್ನ ಎದುರು, ಅದ್ರ ಸೇಲ್ ಡೀಡು, ಅದ್ರದ್ದು ಶಾಪಿಂಗ್ ಇದು ಪರ್ಮಿಷನ್ ಕಾಪಿ, ಅವ್ರ ನಾಗೇಶ್ವರಿ ಲಾಜ್ದು ಸೇಲ್ ಡೀಡು ಪರ್ಮಿಷನ್ ಕಾಪಿ, ನನ್ನ ಮನಿದು ಸಿದ್ದು ಪಾಟೀಲ್ರ ಮನಿದು. ಅವ್ರು ಯಾವಾಗ ಟೈಮ್ ಕೊಡ್ತಾರ? ಮತ್ತು ಮೊನ್ನೇನು ನಮ್ಮ ಗೆಳೆಯರಂತ ಪದ್ಮಾಕರ್ ಪಾಟೀಲ್ ಅವರು, ನಮ್ಮ ಹಿರಿಯರಂತ ಸುಭಾಷ್ ಕಲ್ಲೂರ್ ಅಣ್ಣವರು, ಮತ್ತ ನಮ್ಮ ಹೆಸರು ಅಧ್ಯಕ್ಷರೇ ಸೋಮನಾಥ್ ಪಾಟೀಲ್ ಅವರು, ಇನ್ನೊಬ್ರು ನಮ್ಮ ಅಧ್ಯಕ್ಷ ಪ್ರಭಾಕರ್ ನಾಗರಾಳಿ ಅವರು. ಇವತ್ತು ಅವ್ರಿಗೆ ನಾಲ್ಕು ಮಂದಿನೇ ಆ ಸತ್ ಸತ್ಯ ಶೋಧನಾ ಕಮಿಟಿ ಮೆಂಬರ್ ಆಗಲ್ರಿ ಹೋಗಾರ ಅವ್ರು ಯಾರು? ಸುಭಾಷ್ ಕಲ್ಲೂರ್ ಅವರು, ನಾಗರಾಳಿ ಅವರು, ಸೋಮನಾಥ್ ಪಾಟೀಲ್. ಕೇಳ್ರಿ, ನಂದು ಸೇಲ್ ಡೀಡ್ ಚೆಕ್ ಮಾಡಲ್ರಕ್ಕ, ಅವ್ರದ್ದು ಸೇಲ್ ಡೀಡ್ ಚೆಕ್ ಮಾಡಲ್ರಕ್ಕ, ಅಲ್ಲಿನ ಸೇಲ್ ಡೀಡ್ ಚೆಕ್ ಮಾಡಲ್ರಕ್ಕ, ಕನ್ಸ್ಟ್ರಕ್ಷನ್ ಪರ್ಮಿಷನ್ ಅವ್ರ ಮನೆಯಿಂದ ನನ್ನ ಮನೆ. ಮತ್ತು ಅವ್ರಿಗೆ ನಾಲ್ಕು ಮಂದಿನ ಅಧಿಕಾರ ಕೊಡ್ತೀನಿ. ಸೇಲ್ ಡೀಡು ಬಿಟ್ಟು ಯಾರ್ದು ಹೆಚ್ಚಿಗೆ ಅವ್ರು ಕೆಡಕೊಲೋ ತಯಾರ ಅಂದ್ರೆ ಫಸ್ಟ್ ಚಾಲು ಮಾಡ್ಲಿ. ನಾ ಬೇಡ, ಯಾವ ಆಫೀಸರ್ಗೆ ಹಚ್ಚೋದು ಬೇಡ. ಅವ್ರು ಯಾರು ಸತ್ಯ ಶೋಧನಾ ಕಮಿಟಿ ಅಂತ ಮಾಡ್ತಾರೆ ಬಿಜೆಪಿದಾಗ, ಯಾರು ಅದ್ರ ಚೀಫು ನಮ್ಮ ಹಿರಿಯರಂತ ನಮ್ಮ ಅಣ್ಣವ್ರು ಸುಭಾಷ್ ಕಲ್ಲೂರ್ ಅವ್ರು. ಯಾಕಂದ್ರೆ ಅವ್ರು ಎಮ್ ಎ ಇಂಗ್ಲೀಷ್ ಕಲ್ತವ್ರು, ಹುಷಾರ ಭಾಳ, ಡ್ರಾಫ್ಟ್ ಅದು ಚಲೋ. ಅದು ಬಾದ ನಮ್ಮ ಗೆಳೆಯರಂತ ಪದ್ಮಾಕರ್ ಪಾಟೀಲ್ ರವ್ರು, ಸೋಮನಾಥ್ ಪಾಟೀಲ್ ಅವರು, ನಾಗರಾಳಿ ಅವರು. ಇಲ್ಲ ಒಬ್ಬ ಯಾರೋ ಲೀಗಲ್ ಎಕ್ಸ್ಪರ್ಟ್ ಬೇಕಂದ್ರೆ ಮಹಾದೇವಪ್ಪ ಅಂತ ವಕೀಲರ, ಅವರು ಬಿಜೆಪಿದವರು, ನನ್ನ ದೋಸ್ತ್, ನನ್ನ ಗೆಳೆಯ. ಅವ್ರು ಐದೇ ನಿಂದ್ರಪ್ಪ ಸ್ವಲ್ಪ ಕೇಳ್ರಿ, ಭಾಳ ಸೀರಿಯಸ್ ಮ್ಯಾಟರ್ ಅದ. ಫಸ್ಟ್ ಯಾರು ಕಟ್ಟ್ಯಾರ? ಸಿದ್ದುಗೌಡ್ರು ಕಟ್ಟ್ಯಾರ ಲಾಜು, ಮನಿ ಕಟ್ಟ್ಯಾರ, ನಾ ಕಟ್ಟಿದ. ಅವ್ರ ಲಾಜು ಅವ್ರ ಮನಿ ನನ್ನ ಮನಿ, ಶೇಲ್ಡಿ ಚೆಕ್ ಮಾಡ್ಲಿ. ಈ ಬೇರೆ ಪಾಪ ಗರೀಬಿಗೆ ಅನ್ಯಾಯ ಮಾಡೋದು ಬೇಡ, ಇದ್ರದ್ದು ಬಂದು ಶೇಲ್ಡಿ ಚೆಕ್ ಮಾಡ್ಲಿ. ನಾಗೇಶ್ವರಿ ಲಾಜ್ದು, ಈ ಎದುರಿಂದ ಅವ್ರದ್ದು ಕಾಂಪ್ಲೆಕ್ಸ್, ಬೇರೆಯವ್ರಿಗೆ ಅನ್ಯಾಯ ಮಾಡೋದು ಬೇಡ. ಫಸ್ಟ್ ಯಾರ್ದಲ್ಲಿ? ನಂದು ಸಿದ್ದು ಪಾಟೀಲ್ ಅವ್ರದ್ದು. ನಿಜವಾಗಿ ಏನಾರ ಆತ್ಮಬಲ ಇತ್ತು, ಹದಿನೈದು ದಿವಸದಾಗ ಪೈಲ ಅವ್ರು ಕಟ್ಟ್ರೆ ಅವ್ರ ಕೆಡಕ್ಕೆ ನಾ ವಿಲ್ಲಿಂಗ್ನೆಸ್ ಕೊಡ್ತೀನಿ. ಒಂದು ಸಾವಿರ ಮಂದಿ ಆದ್ರೆ ಪುರಸಭೆ ನಾ ವಿಲ್ಲಿಂಗ್ನೆಸ್ ಕೊಡ್ತೀನಿ. ನಂದು ಒಂದು ಫೀಟ್ ನಿಂದ್ರೆ ಕೆಡಕ್ರಿ ಅಂತ. ಮತ್ತೆ ಅವ್ರು ಕೆಡಕ್ಲ ರೆಡಿ ಯಾರ ಅಂತ ಕೇಳ್ರಿ. ಹೇಳರಲ್ಲ ಇಲ್ಲಿಗಲ್ ಕಟ್ಟಾರ, ಅದು ನೀರು ಹೋಯ್ತೀವು ಖಾಲಿ ಹೋಯ್- ಬೇಡಪ್ಪ, ನೀರು ಖಾಲಿ ಅದು ಬೇಡ. ನಂದು ಸೇಲ್ ಡೀಡ್, ಅವ್ರದ್ದು ಸೇಲ್ ಡೀಡ್, ಅವ್ರದ್ದು ಕನ್ಸ್ಟ್ರಕ್ಷನ್ ಪರ್ಮಿಷನ್, ನಂದು ಕನ್ಸ್ಟ್ರಕ್ಷನ್ ಪರ್ಮಿಷನ್, ನಂದರ ಸರ್ವೆ ನಂಬರ್ ಅದ. ಇವತ್ತು ನಿಮ್ಗೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ಇದನ್ನ ಹೊಸ ಬಿಲ್ಡಿಂಗ್ ಕಟ್ಟತ್ತ ಇವತ್ತಿನ ನನ್ನ ಸರ್ವೆ ನಂಬರ್ ಅದ. ಈಗೇನು ಪೂರ ಸಾರಿ ಹಾಸ್ಪಿಟಲ್ ಏನು ಕಟ್ಟೋದು ಕಟ್ಟೋದಲ್ಲ, ಅದು ಇಲ್ಲ ಅಂದ್ರೆ ನಾ ಪೂರ ಬಿಡ್ತೇ ಇದಕ್ಕೆ. I survey number ಐದು ನೂರ ಏಳು ನೀವು ಬರ್ಕೋರ್ ಆರಾಮ್. ಮತ್ತೆ ನಿಮಗೂ ಹೇಳ್ತಿದ್ದಾನ, ಆ ಸತ್ಯ ಶೋಧನಾ ಕಮಿಟಿ ಶಾಸಕರು ಯಾವಾಗ ಅನೌನ್ಸ್ ಮಾಡ್ತಾರ ಮಾಡ್ಲಿ, ನಾ ಬಿ ಬಿ- ಬೇಡ ಅವರೇ ಇರ್ಲಿ. ಯಾರು ಯಾರು ಸುಭಾಷ್ ಕಲ್ಲೂರ್ ಸಾಬ್ರು, ಪದ್ಮಾಕರ್ ಪಾಟೀಲ್ ಅವರು, ಸೋಮನಾಥ್ ಪಾಟೀಲ್ ಅವರು, ನಾಗರಾಳೆ ಪ್ಲಸ್ ನಮ್ದು ಇವರು, ಇವ್ರ ಹೆಸರು ನಮ್ದು ಅವರೊಬ್ಬ ನಮ್ಮ ಮಹಾದೇವಪ್ಪ. ಏ ಜ ಒಂದ್ ಮಡೆ ಬಂದಿದ್ರಪ್ಪ. ಇವತ್ತೊಂದು ಲಾಸ್ಟ್ ಮಾತು ಹೇಳತ್ತಿದ, ನಿಜವಾಗಿ ಶಾಸಕರೇ ವೀರಣ್ಣ ಪಾಟೀಲ್ ಲುಟಾಶ್ಯಾರ, ಯಾರು ಲುಟಾಶ್ಯಾರ, ಯಾರು ಪ್ರಾಪರ್ಟಿ ಇಲ್ಲಿಗಲ್ ಕಟ್ಟಾರ, ಬಹಿರಂಗವಾಗ್ಲಿ. ಯಾರ್ದಿಂದ? ಸತ್ಯ ಶೋಧನಾ ಕಮಿಟಿ ಆ ಅಧ್ಯಕ್ಷರು ನಮ್ಮ ಸುಭಾಷ್ ಅಣ್ಣ ಕಲ್ಲೂರವ್ರದಿಂದ. ಅವ್ರಿಗೆ ನಾವ್ ಏನ್ ಮಾಡಿವಿ, ಕನ್ಸ್ಟ್ರಕ್ಷನ್ ಪರ್ಮಿಷನ್ ಸೇಲ್ ಡೀಡ್ ಅವ್ರು ರೆಡಿ ಇದ್ರಿ ಕೇಳ್ರಿ, ನನ್ಗೆ ಹೇಳ್ರಿ. ಮತ್ತೆಲ್ಲ ಆಗ್ಲಿ ಅಂದ್ರೆ ಸಾಧ್ಯ ಆದ್ರೆ ಅಲ್ಲಿ ಥೇರ್ಮದಂದಾಗೆ ಒಂದು ಎದ್ರ ಮುಂದೆ ಆಗ್ಲಿ. ಅವ್ರ ಸೇಲ್ ಡೀಡ್, ನನ್ನ ಸೇಲ್ ಡೀಡ್, ಅವ್ರ ಕನ್ಸ್ಟ್ರಕ್ಷನ್ ಪರ್ಮಿಷನ್, ನನ್ನ ಕನ್ಸ್ಟ್ರಕ್ಷನ್ ಪರ್ಮಿಷನ್, ಯಾರು ಎಷ್ಟೆಷ್ಟಾಗ್ಯದ ಅದು ಕೆಡಕ್ಲೋಕ್ ರೆಡಿ ಇದ್ರಿ ಇವತ್ತೇ ರೆಡಿ. ಸುಮ್ಮನ ಪೇಪರ್ ಇರೋ ಗಾಳಿ ಗುಂಡು ಹೊಡಿಲಕ್ ಹೋಗ್ಬೇಡ್ರಿ. ನಡ್ಕ ಪೈಲ ಅವ್ರು ಕಟ್ಟಾರಲ್ಲ ಹೋಗೋರವ್ರೆ ಲಾಜು, ಪೈಲ ಅವ್ರ ಲಾಜ್ ಕಡಕ್ ನಾನು ಲಾಜ್ ಕಡಕ್ ಬರ್ರಿ, ಅದು ನಿಮ್ಗೆ ಪರ್ಮಿಷನ್. ನಾನ್ ಏನ್ರ ಅಡ್ಡ ಬಂದ ಅಂದ್ರೆ ನನ್ನ ಹೆಸರು ವೀರಣ್ಣ ಪಾಟೀಲ್ ಅಲ್ಲಿ ಹುಚ್ಚ ಅಂತ ಕರೀರಿ. ನಾಗೇಶ್ವರ ಲಾಜ್ ಎಷ್ಟ್ ಸೆಲ್ ಇಡದ, ಯಾರು ಇಲ್ಲಿಗಲ್ ಅದ, ನಂದು ಎಷ್ಟು ಸೆಲ್ ಇಡದ. ಅಚ್ಚಾ ಅದು ರೋಡ್ ಅಲ್ಲಪ್ಪ, ನನ್ನ ಜಾಗದಾಗ ರೋಡ್ ಬಿಟ್ಟಿದದ, ಮುನ್ಸಿಪಾಲ್ಟಿ ರೋಡು, ನನಗೆ ರೋಡ್ ಎನ್ಕ್ರೋಚ್ಮೆಂಟ್. ಅರೆ ಇವತ್ತ ನಾ ಯಾರಿಗೆ ಅಧಿಕಾರ ಕೊಡ್ತೀನಿ ಅಂದ್ರ ಸುಭಾಷ್ ಕಲ್ಲೂರ್ ಅಣ್ಣವ್ರು, ಪದ್ಮಾಕರ್ ಅವ್ರು, ನಾಗರಾಳೆ ಅವರು, ಸೋಮನಾಥ್ ಪಾಟೀಲ್ ಬಹಳ ಹುಷಾರ. ಒಬ್ರು ಇಂಜಿನಿಯರು ಬೇಕಾದ್ರೆ ಒಬ್ರು ಲೀಗಲ್ ಎಕ್ಸ್ಪರ್ಟ್ ಮಹಾದೇವಪ್ಪರ್, ಐದು ಮಂದಿ ಅವ್ರು ಒಂದು ಕಮಿಟಿ ಮಾಡಲ್ರಿ ಬಿಜೆಪಿದವ್ರೆ. ಅವರೇ ಸ್ವತಃ ಸೇಲ್ ಚೆಕ್ ಮಾಡಿ ಕನ್ಸ್ಟ್ರಕ್ಷನ್ ಪರ್ಮಿಷನ್ ಯಾರು ಹೆಚ್ಚಿಗೆ ಅವ್ರು ರಿಪೋರ್ಟ್ ಕೊಡ್ಲಿಕ್ಕೆ ಹಡಕ್ಲಿ. ಪಲ ಇವತ್ತು ನಾ ಹತ್ತು ಸಾವಿರ ಮಂದಿ ಹತ್ರ ಬಂದು ಹೇಳ್ತೀನಿ, ನಾನು ಎಲ್ಲಿ ತಪ್ಪೈದು ಖಡಕೋರಪ್ಪ ಅಂತ. ಅವ್ರು ರೆಡಿ ಇರ್ಬೇಕು ಪೈಲ ಫಸ್ಟ್ ಅವ್ರ ಕಡೆಗೆ ಈ ಕಡೆ ಬರ್ಬೇಕು. ವಿಲ್ಲಿಂಗ್ನೆಸ್ ಕೊಡ್ಲಿ, ನಾ ಕೊಡ್ತೀನಿ ಒಂದು ಮುನ್ಸಿಪಾಲ್ಟಿ ಬಂದು ವಿಲ್ಲಿಂಗ್ನೆಸ್ ಕೊಡ್ತೀನಿ. ನಂದು ಇಲ್ಲಿ ನಾಲ್ಕು ಮನೆ ಅವ, ಒಂದೇ ಮನೆ ಇಲ್ಲ. ಮತ್ತೆ ಹೊಸುನು ಎಲ್ಲರ ಇದ್ದು ಅಂದ್ರೆ ಅದನ್ನು ತರಲ್ರಿ. ತೆಳಪೇಟೆಗೆ ಅದ ಹುಟ್ಟಿದ್ದು, ಇಲ್ಲೊಂದು ಅಂದ್ರೆ ಬೆಳೆದಿದ್ದೊಂದು ಇಲ್ಲಿ. ಇವತ್ತು ಇವತ್ತು ಏನಿದ್ದು ಅದ ಓಪನ್ ಚಾಲೆಂಜ್. ಮತ್ತ ನನಗೆ ಅದು ಇದರ ಹೇಳ್ದಲ್ಲ ಆಗ್ಲಿ ಒಂದ ಮಂತ್ ನಂದೊಂದು ರಿಕ್ವೆಸ್ಟ್ ಅದ, ಗರೀಬರು ಸತ್ತಾಸ್ಲಕ್ ಹೋಗ್ಬೇಡ್ರಿ. ನಾ ಇದ್ದೀನಿ, ನೀವಿದ್ರಿ, ನಿಮ್ಮದಾಗಿದ್ಮ್ಯಾಕ ಇನ್ನ ಎಸ್ ಎಸ್ ಮಂದಿ ಬರೋ ಬರ್ಲಿ ಹೊರಗೆ, ಪೆಲ್ಲ ದೊಡ್ಡ ಮಂದಿ ಬರ್ಲಿ. ಯಾರ್ದು ಸುಮ್ಮನೆ ಗರೀಬರಿಗೆ ಹೋಯ್ತವ್ರಿಗೆ ಅಂಜಿಸ್ತಿ ರಾತ್ರಿ, ಅದು ಬೇಡ. ಹೋಗಾರವ್ರೆ, ಇದು ಫಸ್ಟ್ ಚಾಲೆಂಜ್. ನನ್ ಸೆಲ್ಲಿಟ್ ದನ್ಕಳೇಜಿ ಸಂಜು ಅವ್ರ ಸೆಲ್ಲಿಟ್, ಅವ್ರ ಕನ್ಸ್ಟ್ರಕ್ಷನ್ ಪರ್ಮಿಷನ್, ನನ್ನ ಕನ್ಸ್ಟ್ರಕ್ಷನ್ ಪರ್ಮಿಷನ್, ಯಾರ್ಯಾರ್ದು ಎಕ್ಸೆಸ್ ಲ್ಯಾಂಡ್ ಯಾರ್ದಾರು ಕಡಕ್ ಹೋಗ್ಬೇಕು. ಬೇಡ ಈ ರಾಜಶೇಖರ್ ಪಾಟೀಲ್ ಬೇಡ, ಚಂದ್ರಶೇಖರ್ ಪಾಟೀಲ್ ಬೇಡ, ಭೀಮರಾವ್ ಪಾಟೀಲ್ ಬೇಡ, ಯಾರು ಬೇಡ. ಇದ್ರೊಳಗೆ ಯಾಕೆ ಬರ್ತದೆ ಇದು? ಹೇಳಾರ ಇಲ್ಲಿಗಲ್ ಆಕ್ಟಿವಿಟೀಸ್ ಲಾಲ್ ದಜ್ ನಡೀತವೆ. ನನ್ಗೆ ಅನ್ಸಿಮಟ್ಟಿಗೆ ನಮ್ಮ ಶಾಸಕರ ಬಳಿ ಯಾವ್ದಾರ ಮಷೀನ್ ಅದೇನೋ ಅದು ಈಗ ಹೆಚ್ಚದು ಗಂಡ ಹೆಂಡತಿ ಇವ್ರು ಯಾರ ಅಂತ ತಿಳ್ಕೊಲಕ್ ಕೊಂದ್ಸತ ಮಷೀನ್ ಹೇಗೆ ಮಾರಿ ಶಾಸಕ ಪಾಸ್ ಲೈಟ್ ಡಿಟೆಕ್ಟರ್ ಏನ್ರ ಅದೇನ್ರಿ ಹೋಗಾರ ಅಂದ್ರೆ ಇವ್ರ ಗಂಡ ಹೆಂಡತಿ ಹರ ಇಲ್ಲ ಅಂತ ತಿಳ್ಕೊಲಕ್. ಅಣ್ಣ ತಮ್ಮರೇ, ಹಿಂದೂಸ್ತಾನ್ದಾಗ ಎಲ್ಲ ಲಾಜ್ದಾಗ ಆಧಾರು I D card ಮೇಲೆ ರೂಮ್ ಬುಕ್ ಮಾಡ್ತಾರೆ. ಅವ್ರ ಗಂಡ ಹೆಂಡತಿ ಹರ ಅಂತ ಕೇಳಿದ್ರು ಬೂಟ ಚುಡಿತಾರೆ ಇಲ್ಲಿ ಮ್ಯಾನೇಜರ್ಗಳಿಗೆ. ಏನ್ ಅವ್ರನ್ನೂ ಲಾಸ್ ಅದ. ಮತ್ತ ಅದು ಇವ್ರದ್ದು ಲಾಸ್ ಹೇಳ್ತಾರೆ ಯಾವ್ದದು ಮೋತಿ ಮಹಲ್ದು. ಆದ್ರೆ ಅದೇ ಶಿವಶಂಕರ್ ಲಾಸ್ದಾಗ ಏನಾಯ್ತು, ಒಬ್ಬ ಪಾಶೆ ಹಾಕೊಂಡು ಸತ್ತ, ಒಬ್ಬಕ್ಕೆ ಹೆಣ್ಮಕ್ಳು ಬತ್ಲೆ ಬಂದು ಗುರ್ದಣೆ ಮಾಡಿದ್ರು, ಆ ಲಾಸ್ ಇಲ್ಲ. ಲಾಸ್ದಾಗ ಯಾರಿಗ್ ಕೇಳಕ್ಕಾಗಲ್ಲ. ಲಾಸ್ದಾಗ ಯಾರು ಬರೋರಿಗೆ ನೀವು ಗಂಡ ಹೆಂಡ್ರಿ ಇದ್ರೇನು, ನಿಮ್ಮ ಮದಿ ಎಷ್ಟು ವರ್ಷ ಆಯ್ತು, ಏನ್ರಿ ಅದು ಸಣ್ಣ ವಿಷಯ. ಅರೆ ನೋಡ್ರಿ, ಯಾರು ತಪ್ಪು ಮಾಡ್ತಾರೋ ಸಿಕ್ಬಿಡ್ತಾರೆ. ಆಧಾರ್ ಕಾರ್ಡ್ ಮೇಲೆ ಅವ್ರ I D card ಮೇಲೆ ರೂಮ್ ಕೊಡ್ತಾರೆ. ಹಿಂಗೆಲ್ಲರ ನಿನ್ ಗಂಡ ಯಾರು ನಿನ್ ಹೆಂಡತಿ ಅಂತ ಕೇಳಕ್ ಏನ್ ಹಂಗೇನ್ರ ಅದೇನ್ರಿ ರೆಡ್ಡಿ ಅವ್ರೆ, ಬೆಂಗಳೂರ್ದಾಗ ಇರ್ತಾರೆ ನೀವು ಮತ್ತೆ ಅಂದ್ರೆ ಟೆಸ್ಟ್ ಮಾಡಿ ಕೊಡ್ಬೇಕೇನು ಹರ ಇಲ್ಲ ಅಂತೇಳಿ ಇವ್ರು. ತೂ ಬೈ ಮಿಸ್ಟೇಕು ಅದ್ರೊಳಗ ಅವ್ರ ತಮ್ಮರು ಬೆನಿಫಿಷರಿ ಇದ್ದರ್ರಿ, ಶಿವರಾಜ್ ಶಿವರಾಜ್ ಅಲ್ರಿ ಅವ್ರ ತಮ್ಮರು, ಶಿವರಾಜ್ ಕಲ್ಲೂರವ್ನು ಪ್ಲಾಟ್ ತೊಗೊಂಡಿರು. ಅವಾಗ ಅಂದ್ರು ಯಾಕೋ ಇದು ಉಲ್ಟಾ ಸುತ್ತಪ್ಪಲೆ ಕಾಣಿಸ್ತದ ಅಂಥೇಳಿ. ಒಂದ್ ದಿವ್ಸ ರಾಮಚಂದ್ರ ಎಂ ಪಿ ಅವರ, ಬಸವರಾಜ್ ಪಾಟೀಲ್, ಮಿರಾಜುದ್ದೀನ್ ಪಟೇಲ್, ರಾಜಶೇಖರ್ ಪಾಟೀಲ್ ಯಾವ ವಿಷಯದಾಗ ಬಿ ಏನ್ರ ಇದ್ರ ಕಟ್ಕೊಂಡಂತೀನಿ ಮುಂದೆ ಹೋಯ್ತಾರ. ಅವ್ರು ಒಂದು ಪೌರಾಡಳಿತ ಮಂತ್ರಿ ಮಿರಾಜುದ್ದೀನ್ ಪಟೇಲ್ ಏನ್ ಮಾಡ್ಲಕ್ ಐತಿಲ್ರಿ ಇವತ್ತು ಅವನಿಗೆ ನೆನೆಸ್ಬೇಕು. ಯಾರು ಮಾಡ್ಯಾರ ಮಾಡ್ಯಾರ ಮಮ್ಮಿ. ಇವತ್ತು ಬಸವರಾಜ್ ಪಾಟೀಲ್ ಯಾರು ತೊಗೊಂಡ್ರು ಜಾಗ, ರಾಮಚಂದ್ರ ಎಂ ಪಿ ಏನಂದ್ರು, ಏ ಗೌಡ ನಿಮ್ಮ ಅಣ್ಣನ ಹೆಸರಿಗ್ದಿನಿ ನಾವು ಏಕ್ ದಿನಕ ಸುಲ್ತಾನ್ ಅಂತೀರ ಅವ್ರು, ಏನಂತೀರ ನನಗೆ ತಿಳಿತಿಲ್ಲ ಅದು. ಹಿಂಗೆ ಹೊಡೆಯೋದು ಏಕ್ ದಿನಕ ಸುಲ್ತಾನ್ ಆಗಿ ನೀ ಬರಾಬರ್ ಕಟ್ಟದಿ ಅಂತೀರ ಅವ್ರು. ಏನ್ರ ಒಳ್ಳೇದ್ ಮಾಡಿ ಬರ್ಬೇಕ್ರಿ ಮಂದಿ ಅದ್ರ. ಮತ್ತೊಂದು ಈ ಹೇಳೋದು ನಾ ಹೇಳೋದಲ್ಲ, ನಂದು ನಾನು ಎಂಟು ವರ್ಷದಾಗ ಏನೇನು ಗ್ರಾಂಟ್ ಇತ್ತು ಅದವರೆ ನಿಮ್ ಪರ್ಮಿಷನ್ ಕೊಟ್ಟಿದ್ರೆ ಶಾಸಕರಿಗೆ ಯಾವ ಹಾಕ್ತ್ರಿ ಎನ್ಕ್ವೈರಿ ಹಾಕ್ರಿ, ಮತ್ತೆ ಯಾವ ಫಂಡ್ ಮಿಸ್ಅಪ್ರೇಷನ್ ಆಗ್ಯದ ನಂದಿಂದ ಪುರಸಭೆದಾಗ. ನಾ ಏನ್ ಹೇಳತ್ತಿದ, ನಂದು ಬಿ ಬಿ ಎಸ್ ಎಸ್ ಕೆ ಒಮ್ಮೆ ಕೊಡ್ರಿ ಮುಖ್ಯಮಂತ್ರಿಗೆ ಒಯ್ದು.
ನಾ ಏನು ಏಳು ವರ್ಷ ಅದಕ್ಕೆ ಏಳುವರೆ ಏಳು ವರ್ಷ ಅಥವಾ ಏಳುವರೆ ವರ್ಷ ಹೋಗಾರವ್ರೆ, ಸ್ವಲ್ಪ ಒಂದು ಎರಡು ಮೂರು ತಿಂಗಳು ಕನ್ಫ್ಯೂಸ್. ನಂದನು ಮತ್ತೆ ಬಿ ಎಸ್ ಎಸ್ ಕೆ ಒಮ್ಮೆ ಮುಖ್ಯಮಂತ್ರಿ ಕೊಡ್ರಿ, ನಂದು ಬೇಕಾದ್ರೆ ಸಿ ಬಿ ಐ ಕೊಡ್ರಿ, ಸುಭಾಷ್ ಕಲ್ಲೂರ್ದು ಇಲ್ಲಿ ಲೋಕಾಯುಕ್ತ ಕೊಡ್ರಿ ಸಾಕು, ಯಾಕಂದ್ರೆ ನಿಮ್ಮ ಸರ್ಕಾರ ಅದು. ಇಲ್ಲಿ ಪ್ರೋಗ್ರಾಮ್ದಾಗ ಹೇಳಿದ್ರು ನಾನು ನೂರು ಕೋಟಿ ತರ್ತೀನಿ ಅಂತ. ನಮ್ಮ ಅಮಿತ್ ಶಾ ಸಹಕಾರ ಮತ್ತು ಗೃಹ ಮಂತ್ರಿ ಕೇಂದ್ರದ ನೂರು ರೂಪಾಯಿ ಬಂದುನ ಹೇಳ್ರಿ. ಇವತ್ತು ಸುಭಾಷ್ ಕಲ್ಲೂರವರು ಅವಾಗ ಸಿದ್ದು ಪಟೇಲ್ ಪಾಟೀಲ್ ಅವ್ರು ನಮ್ಮ ಜೊತೆಲಿದ್ದರು. ಯಾರ ಜೊತೆಲಿದ್ರು? ಹಾ, ಬಂದುನಾ? ಇವ್ರಿಗೆ ಏನ್ ಮಾರಲ್ಟಿ ಇದ್ದಾರೆ ಮಾತಾಡೋದು. ಒಂದು ನೂರು ಕೋಟಿ ಕೊಟ್ಟಿದೆ ವೀರಭದ್ರೇಶ್ವರ ಕಲ್ಯಾಣ ಮಂಟಪ ಪ್ರಾಮಿಸ್ ಮಾಡಿದ್ರು. ನನ್ಗೆ ಅನ್ಸಿ ಮಟ್ಟಿಗೆ ನಿಮ್ಮ ಎದುರೇ ಆಗಿರ್ಬೇಕದು. ಕೊಟ್ರ? ಹಾ, ಕೊಟ್ರೇನ್ರಿ? ಅದೇ ಹೇಳ್ತಾರೆ, ನಾ ನನಗೆ ಅಪ್ಸೈಡ್ ಮೇಲೆ ಹೇಳ್ತಾನೆ ಯಾವಾಗ ಬಿ, ಝೂಟೋಕೆ ಮೂಮೆ ಲಾಖೋಂ ಕೆ ಖಜಾನ ಅಂತ. ಅದು ಆಗಿದ್ಮ್ಯಾಗ ಮೊನ್ನೊಂದು ಪ್ರೆಸ್ ಮೀಟ್ದಾಗ ಶಾಸಕರು ಒಂದು ಮಾತು ಹೇಳ್ಯಾರಿ, ನಾನು ರಾಜಶೇಖರ್ ಪಾಟೀಲ್ ಅವ್ರದಿಂದ ಸುಭಾಷ್ ಕಲ್ಲೂರ್ ಅವ್ರ ಸಂಗಟ ಪದ್ಮಾಕರ್ ಪಾಟೀಲ್ ಅವ್ರ ಸಂಗಟ ಖರಾಬ್ ಆದ. ಮಾನ್ಯ ಸಿದ್ದು ಪಾಟೀಲ್ ರವ್ರೇ, ಶರಣ್ ರೆಡ್ಡಿಗೆ ನೀವು ಹೊಡೆದಾಗ ನಿಮಗೆ ಸಪೋರ್ಟ್ ಮಾಡಿದವ್ರು ಯಾರ್ರೀ? ಇದೇ ವೀರಣ್ಣ ಪಾಟೀಲ್, ಭೀಮರಾವ್ ಪಾಟೀಲ್. ಅವಾಗ ಗುರ್ತಿದ್ದಿಲ್ಲ ನಿಮ್ಗ. ಯಾರ್ದಿಂದ ಶರಣ್ ರೆಡ್ಡಿ ಖರಾಬ್ ಆದನು? ನಿಮ್ದ. ಇವೆಲ್ಲ ರಾಜಕೀಯ ಜೀವನದಾಗ ಒಬ್ಬರೊಬ್ಬರು ಗೆಟ್ ಕೂಡ ತಗೊಂಬಂದಿರ್ತಾವ. ನಮ್ ಸಮ ನಿಮ್ಗ ನಿಮ್ಗ ಶರಣ್ ರೆಡ್ಡಿಗೆ ಹೊಡೆದಿದ್ದ ಬೀದರ್ ತನ ಯಾರು ಬಂದ್ರಿ? ಅಲ್ಲಾಯ್ತು ಡಿ ಸಿ ಆಫೀಸ್ದಾಗ. ಅವಾಗ ರಾಜಶೇಖರ್ ಪಾಟೀಲ್ ಫಾಲೋವರ್ ಸಾವಿರಾರು ಮಂದಿ ಬಂದರು. ಯಾಕೆ ಬಂದರು? ಅವು ರಾಜಕೀಯದಾಗ ಯಾವಾಗ ದುಶ್ಮನ್ ಆಯ್ತಾನೆ ಯಾವಾಗ ದೋಸ್ತ ಆಯ್ತದ ಖುನಾಗಲ್ಲ. ಅವ್ರು ಸಿದ್ದುಗೌಡರು ಮಾಮ ಪರ್ಮನೆಂಟ್ ಇರ್ತಾರೆ ಅಂತ ತಿಳ್ಕೊಂಡಿರ್ಬೇಕು. ರಾಜಕೀಯ ಇವತ್ತಿನ ದೋಸ್ತ ನಾಳಿನ ದುಶ್ಮನ್, ನಾಳೆ ಇವತ್ ಇವತ್ ನಾಳೆಗ್ ದುಶ್ಮನ್ ಆಗ ಮನುಷ್ಯ ನಾಳೆ ದೋಸ್ತ ಐತ್ ನನ್. ಅವ್ರಿ ಅವ್ರದಿಂದ ದೂರ ಆದ್ರು, ಯಾರ್ದಿಂದ ದೂರ ಆಗಿಲ್ರಿ. ರಾ ಬಸವರಾಜ್ ಪಾಟೀಲ ನಮ್ಗ್ ಮೂಗರು ಅಣ್ಣತಮ್ಮರು ಸು ಸು ನಾವ್ ನಾಲ್ಕು ಮಂದಿ ಅಣ್ಣತಮ್ಮರು ಸುದ್ದರಸ್ದಾಗ ಒಂದು ಆವಿಷ್ಕಾರ ಇತ್ತು ನಮ್ಗೆ ಹೊಸ ಮಂದಿ ಹಾದಿ ತರರ್ದಾಗ. ಏನ್ ನನಗೆ ಅವ್ರು ಏನ್ ಸ್ಟೇಟ್ಮೆಂಟ್ ಕೊಡ್ತಾರ, ಹೊಟ್ಟೆಗೆ ಇಟ್ಕೊಂಡ್ರ ಹೊಟ್ಟೆಗೆ ಇಟ್ಕೊಂಡ ಬರ್ತಂತ ನೀವು ತೋರಿಸ್ತಿದ್ದೆವು. ಅದೇನ್ ರಾಮ್ ಭಕ್ತ ಹನುಮಾನ್ ಇದ್ದಪ್ರೆ ವಯಸ್ಸು ಕರ್ಸಕ್ತೆ ಕೇಸಿ ಹೊಟ್ಟೆಗೆ ಇಟ್ಕೊಂಡ್ರಂತ. ಹೊಟ್ಟೆಗೆ ಯಾರು ಇಟ್ಕೊಂಡಿಲ್ಲ, ಎಲ್ಲರೂ ಸಿಕ್ಕಿದಾಗ ಹೋಗಿ ಪೆಟ್ಟು ಹೊಡಿಬೇಕಂಬೋರು ಯಾರ. ಶರಣ್ ರೆಡ್ಡಿಗೆ ಯಾರು ಮಾಡಿದ್ರು? ಕೇಸ್ ಆಯ್ತು, ಟಿವಿದಾಗ ಮೆರೀತು, ರೈಟೋ ರಾಂಗೋ. ಅವಾಗ ಅವ್ರು ನಮ್ಮ ಜೊತೆಲಿದ್ದರು, ನಾವು ಅವ್ರ ಜೊತೆಲಿ ಉಳಿದೆವು. ಯಾವಾಗ ಪದ್ಮಾಕರ್ ಪಾಟೀಲ್ ಅವರು, ಸುಭಾಷ್ ಕಲ್ಲೂರ್, ಸುಭಾಷ್ ಕಲ್ಲೂರ್ ಅವ್ರಿಗೆ ರಾಜಶೇಖರ್ ಪಾಟೀಲ್ ಬೈದಿಲ್ಲ. ಸ್ವರ್ಗೀಯ ನಮ್ಮ ಅಣ್ಣನ ಮಗ ಶರಣಪ್ಪ ಪಾಟೀಲ್ ಯಾಕೆ ಬೈದಿರಿ ಸುಭಾಷ್ ಕಲ್ಲೂರ್ಗೆ ಅಂದ್ರೆ, ಎ ಪಿ ಎಂ ಸಿದಾಗ ಅವ್ರ ಮಗನ ಕಂಪ್ಲೇಂಟ್ ಮಾಡಿರ್ರಿ. Subhash Kallur D S P D S P ಆಫೀಸ್ದಾಗ ಒಳ ಬಂದಿಲ್ಲ, ಹೊರ ಬೈದ್ರು. ಬೇಕಾದ್ರೆ ಸುಭಾಷ್ ಕಲ್ಲೂರು ನನ್ನ ಎದುರು ಕುಂಡ್ರಲ್ಲ. ಈ ಮ್ಯಾಟರ್ನ ಸುಭಾಷ್ ಕಲ್ಲೂರ್ಗೆ ಯಾರು ಬೈದಿರಿ? ಶರಣಪ್ಪ ಗೌಡ್ರು ಬೈದಿರು, ನನ್ನ ಮಗನ ಕಂಪ್ಲೇಂಟ್ ಮಾಡ್ತೀನಿ, ಹಾಂಗಿದ್ದಿ ಹಿಂಗಿದ್ದಿ ಅಂತೇಳಿ. ಬೇಕು ಸುಭಾಷ್ ಕಲ್ಲೂರು ಈಗಲೂ ಫೋನ್ ಮಾಡಿ ಕೇಳ್ಕೊಬೋದು ನೀವು. ಎಲ್ಲಿ ಆಯ್ತಿದ್ದು? ಡಿ ಎಸ್ ಪಿ ಆಫೀಸ್ ಬಲ್ಲಿ, ತಹಸೀಲ್ ಆಫೀಸ್ದಾಗ ಪ್ರಾಬ್ಲಮ್ ಆಯ್ತು. ರಾಶಿ ಏನ್ರ ಹುಟ್ಟಿಸ್ಕೊಂಬ, ಅರೆ ಹೊಟ್ಟೆಗೆ ಇಟ್ಕೋತ್ರಪ್ಪ, ತಲೆ ಮೇಲೆ ಇಟ್ಕೊಂಡ್ ಓಡಾಡ್ರಿ. ನಾ ಬಡಲತ್ತಿದ್ದೇವ, ಮಜ್ಬೂತಿದ್ರಿ, ಬುದ್ಧಿ ಹೈಟ್ ಅದ. ಅದಕ್ಕ ಶರಣಪ್ಪ ರೆಡ್ಡಿಗೆ ಹೊಡೆದಾಗ ಅವಾಗ ಚಲೋ ಇತ್ತು. ಯಾರು ಹೊಡೆದ್ರು ಶರಣಪ್ಪ ರೆಡ್ಡಿಗೆ? ಇದೇ ಭೀಮರಾವ್ ಪಾಟೀಲ್ ಹೋಗಿ ರೊಕ್ಕಾಸ್ ಕರ್ಕೊಂಡ್ ಬಂದ್ರು. ಬಂದ್ರೆ ಅವಾಗ ಇದೇ ರಾಜಶೇಖರ್ ಪಾಟೀಲ್ ಸಹಾಯ ಮಾಡ್ದ. ಇವತ್ತು ನಿಮ್ಗೆ ಹೇಳ್ತೀನಿ, ರಾಜಶೇಖರ್ ಪಾಟೀಲ್ ಫಾಲೋವರ್ ವೈಜನ ವೈಜನಾಥ್ ಯಾನೆಗುಂದಿ ಅಂತೇಳಿ ನೂರಾರು ಮಂದಿ ಕರ್ಕೊಂಡ್ ಬಂದು ಹೇಳಿದನು, ರಾಜಶೇಖರ್ ಪಾಟೀಲ್, ಸಿದ್ದು ಪಾಟೀಲ್ ಇವರೆಲ್ಲ ಎಲ್ಲ ಪರಿವಾರದಲ್ಲಿ ತೊಗೊಂಡು ಹೋಗಾರ ಅಂತ. ಅಂದ್ರೇನು, ಹಿಂದೂ ಮುಸ್ಲಿಂ ಎಲ್ಲ ಸಮಾಜ ತೊಗೊಂಡೋಗೋದ್ ಶಕ್ತಿ ರಾಜಶೇಖರ್ ಪಾಟೀಲ್, ಸಿದ್ದು ಪಾಟೀಲ್. ಮತ್ತ ಅವಾಗ ಇದ್ದಿಲ್ವಾ ಶರಣಪ್ಪ ರೆಡ್ಡಿ ಹೊಡೋತಿಗೆ ರಾಜಶೇಖರ್ ಪಾಟೀಲ್ ಖರಾಬ್ ಆಯ್ತಂತ ನಿಮ್ಗೆ ಇದ್ದಿಲ್ಲ ಅವಾಗ? ಏನ್ರಿ ನಾ ಹೊಡೆದ ಶರಣಪ್ಪ ರೆಡ್ಡಿಗೆ? ಖರೆ ತಹಸೀಲ್ ಆಫೀಸ್ದಾಗ ಅದು ರಾಜಕೀಯ ಜಗಳ ಇತ್ತು. ಇದು ಪರ್ಸನಲ್ ಜಗಳ ಯಾರು ಹೋದ್ರಿ ಶರಣಪ್ಪ ರೆಡ್ಡಿ ಮನೆಗೆ? ಅದು ರಾಜಕೀಯ ಜಗಳ ಬರ್ತಾ ಇರ್ತಾವ ನೋಡ್ರಿ. ರಾಜಕೀಯ ಜಗಳ ಯಕ್ಷ ಅದ್ರ ಅಚಾನಕ್ ಬಂದಿರ್ತಾವ. ನಾವೊಂದ್ ನೀವು ನಂಬರ್ ಏನೋ ಬೆಳೀತು, ಆಯ್ತು, ಹೋಯ್ತದು. Fast is fast. Sharanappa Reddy ಅವ್ರ ಮನೆಗೆ ಹೋಗಿದವ್ರು ಹೊಡೆದವ್ರು ಯಾರು ತಿಳ್ಕೊರ ನೀವು ವಿವೇಚನೆ ಆಗದ. ಕೇಸ್ ಆಯ್ತು, ಇನ್ನ ಏನಾಯ್ತು ಅದು ಮುಂದಿನ ನನ್ಗೆ ಖುನ ಇಲ್ಲ. ಒಂದು ಎಂದ್ರ ಒಂದ್ ಮಿನಿಟ್
ಅದೇ ಹೇಳತ್ತೀನಿ, ಸೋಮನಾಥ್ ಪಾಟೀಲ್ ಏನ್ ಹೇಳ್ಯಾರ, ಗುಡಿದು ಪದೇ ಪದೇ ಗುಡಿದೆ ಕಲ್ಯಾಣ ಮಂಟಪದೇ ಹೇಳ್ಕೋತ ಬಂದಾರ, ಅದು ಮುಗ್ದಿನ ಹತ್ಯೆ ಅದ. ಅದ್ರದ್ದು ಈಗಾಗಲೇ ಅವ್ರು ಉತ್ತರ ಕೊಟ್ಟಿದಾರ ಲಾಸ್ಟ್ ಪ್ರೆಸ್ ಮೀಟಿಂಗ್ದಾಗ. ನಮ್ಮ ಜಗದ್ಗುರುಗಳಿಗೆ ಕರೆದು ಎಲ್ಲ ಹ್ಯಾಂಡ್ ಓವರ್ ಮಾಡ್ತೀನಿ ಅಂತ ಹೇಳಿ. ಸುಮ್ ಅದು ಆಡಳಿತ ಏನೇನು ಕೇಳ್ಯಾರ ಅವ್ರು ಎ ಸಿ ಅದಕ್ಕೆ ಅಡ್ಮಿನಿಸ್ಟ್ರೇಟರ್ ಕೊಡ್ತಾರ. ನಾವು ಅವ್ರು ಒಂದು ಮಾತು ಮತ್ತೇನು ಹೇಳ್ಯಾರ ಅಂದ್ರೆ, ಈಗ ನಿಮ್ಮ ಹಂಚಿಕೆ ಎಲ್ಲ ಹಾರ್ಯದ ಅಂತ ಹೇಳ್ಯಾರ. ನನ್ನ ಪ್ರೆಸ್ ಮುಖಾಂತರ ಕೇಳಿಂದು ಹಂಚಿಕೆ ಎಲ್ಲ ಹಾರ್ಯದ ಅಂತ ಹೇಳಿ. ಹಂಚಿಕೆ ಹಾರ್ಲಕ್ಕೇನು ನಾವು ಏನು ಗುಂಡ ಇದ್ದೇವು, ನಾವೇನು ಯಾರಿಗಾರ ಜಗಳ ಆಡ್ಕೋತ ಬಂದಾರ ಬಸವರಾಜ್ ಪಾಟೀಲ್, ಬಸವರಾಜ್ ಪಾಟೀಲ್ ಫ್ಯಾಮಿಲಿ ಕಾಂಗ್ರೆಸ್ದವರು, ಏನು ಹಂಚಿಕೆ ಹಾರ್ಲಕ್ಕೆ ಏನು ಮತ್ಲಬ್ ಏನದ ಅವ್ರದ್ದು, ಹಂಚಿಕೆ ಹಾರ್ಯದ ಅಂತ ಹೇಳಿದ್ರು. ಅವ್ರು ಏನು ಹೇಳ್ತಾರ, ಹಂಚಿಕೆ ಹಾರ್ಯದ್ರಿ ನಿಮ್ದು ಎಲ್ಲ ಮುಗ್ದದ ನೋಡ್ರಿ. ಬಸವರಾಜ್ ಪಾಟೀಲ್ ನಾಲ್ಕು ಸಲ ಎಮ್ ಎಲ್ ಎ, ಮೂರು ಸಲ ಎಮ್ ಎಲ್ ಸಿ, ರಾಜಶೇಖರ್ ಪಾಟೀಲ್ ನಾಲ್ಕು ಸಲ ಎಮ್ ಎಲ್ ಎ ಆದವ್ರು. ಎಲ್ಲ ಎಲ್ಲ ಜನರಿಗೆ ತೊಗೊಂಡು ಹಿಂದೂ ಮುಸ್ಲಿಂ ರೈತ ಕಿರಿಚನ್ ಹರಿಜನ್ ಎಲ್ಲರಿಗೆ ಅಣ್ತಮುರಪ್ಲೆ ಎಲ್ಲ ತೊಗೊಂಡು ಹೋಗಿದವರು ಫ್ಯಾಮ್ಲಿ.
ನೋಡಿದ್ರೆ ನೀವು ಯಾವಾಗಾರ ಒಂದರ ನಮ್ಮ ನೈಂಟಿ ಟೂದಾಗ ಬಾಬ್ರಿ ಮಸ್ಜಿದ್ ಇದ್ರಾಗ ಬಿ ನಮ್ಮಲ್ಲಿ ಹುಮ್ನಾಬಾದ್ದಾಗ ಘಟನೆ ಆಗಿಲ್ಲ. ಬಸವರಾಜ್ ಪಾಟೀಲ್ ಜೀವಿತಿದ್ದರು. ಬಸವರಾಜ್ ಪಾಟೀಲ್ ಅವಾಗೆಲ್ಲ ಒಳ್ಯಾಡಿ ನೋಡಿ ಗಲ್ಲಿ ಗಲ್ಲಿ ಹೇಳಿ ಎಲ್ಲ ತಾಲೂಕ ತುಂಬಾ ಒಳ್ಯಾಡಿ. ಅಂಜಿಕೆ ಯಾರ್ಯಾದಂದ್ರೆ ಏನ್ ಅಂಜಿಕೆ? ಯಾರಿಗಾರ ಅಂಜಿ ಅಂಜಿಸಿಂದ ತೋರ್ಸ್ಲಿ ಸೋಮನಾಥ್ ಪಾಟೀಲ್ ಅವರು. ಅಂಜಿಕೆ ನೋಡ್ರಿ, ಅಂಜಿಕೆ ಅವ್ರೇನು ಹೇಳತ್ತಾರ, ಈಗ ಶಾಂತದ ಹುಮ್ನಾಬಾದ್ ಅದು ತೈಷ್ದಾಗ ಬರ್ಲಿ ಅಲ್ಲತ್ತಾರ. ಏನದ ಅವ್ರ ಮೀನಿಂಗ್ ಏನು ನೋಡ್ರಿ? ನಾವು ಯಾವಾಗನ್ನೂ ಶಾಂತಿ, ಯಾರು ಪಂಚಾಯತಿದಾಗಿಲ್ಲ, ಯಾರು ಜಗಳದಾಗಿಲ್ಲ, ಯಾರು ತಾವು ಬಿ ಪ್ರೆಸ್ ಮುಖಾಂತರ ಇಪ್ಪತ್ತಿಪ್ಪತ್ತು ವರ್ಷದಿಂದ ವರದಿ ಮಾಡ್ತಾ ಇದ್ದೀರಿ. ಯಾವಾಗಾರ ನೋಡಿರಿ ಎಲ್ಲರ ಒಂದು ಕೋಮ ಗಲಭೆ ಅದು ಇದು ಎಲ್ಲರ ಆಗಿಂದು ಅಂಜಿಕೆ ಹಾರಿಂದು. ಅಂಜಿಕೆ ಅಂದ್ರೆ ನಮ್ಮ ಎಲ್ಲರಿಗೂ ಅಂಜಿಸ್ಕೊತಿದ್ದೇವು ನಾವು ಈ ದಿವ್ಸ. ಈಗ ಅಂಜಿಕೆ ಹಾರ್ಯದ ನಾವು ಇದು ಆಗಿದ್ದೇವೆ ಅಂದ್ರೆ ನಾವು ಅಂಜಿಕೆ ಹೋಗ್ಯದಂದ್ರೆ ಮೀನಿಂಗ್ ಏನು ನೋಡ್ರಿ ಸೋಮನಾಥ್ ಪಾಟೀಲ್ ಅವರೇ, ಪೊಲಿಟಿಕಲಿ ಮಾತು ಏನ್ ಹೇಳೋದ, ಪೊಲಿಟಿಕಲ್ ಮಾತಾಡ್ರಿ, ಪೊಲಿಟಿಕಲ್ ಉತ್ತರ ನಾವು ಕೊಡ್ಲಕ್ ಸಿದ್ದಿದ್ದೇವು. ಅಂಜಿಕೆ ಹಾರ್ಯದ, ಗುಂಡಾಗರ್ದಿ ಹೋಗ್ಯದ, ಅದು ಆಗ್ಯದ ಇದು ಆಗ್ಯದ ಹೇಳೋದ್ ತಪ್ಪು. ಅಲ್ಲಿ ಗುಡಿದ್ ಕೇಳಿರಿ, ಗುಡಿದ್ರ ಉತ್ತರ ಕೊಡ್ತಾರ ಅವರು. ಅಡ್ಮಿನಿಸ್ಟ್ರೇಟರ್ ಪೂರ ಅವ್ರಿಗೆ ಡಿಟೇಲ್ ಉತ್ತರ ಕೊಡ್ತಾರ ಅವ್ರಿಗೆ. ಪದೇ ಪದೇ ಹೇಳೋದೇನದ ಅವ್ರು ಬಾ ಬಾರ್ ಬಾರ್ ಹೇಳತ್ತಾರ, ಕೊಡ್ತಾರ ಉತ್ತರ, ಅದಕ್ಕೇನು ಸಂಬಂಧ ಇಲ್ಲ. ಮತ್ತು ಅದ್ರ ಪ್ರಕಾರ ಮತ್ತೆ ಪದ್ಮಾಕರ್ ಪಾಟೀಲ್ ಒಂದು ಮಾತು ಹೇಳಿದ್ರು. ಪದ್ಮಾಕರ್ ಪಾಟೀಲ್ದ ವಿಷಯ ಯಾಕೆ ಬಂತಂದ್ರ, ಅಲ್ವಾಗ ಪತ್ರಿಕತ್ರ ಅವ್ರು ಏನ್ ಕೇಳಿದ್ರು, ನಿಮ್ಮ ಗೋವಿಂದ ಅವ್ರು ನಿಮ್ಮ ಲಾಳಕಿಹರ ಅಂತ ಕೇಳಿದ್ರು. ಅದ್ರ ಉತ್ತರದಾಗ ಏನ್ ಹೇಳಿದ್ರು ಅವರು, ರಾಜಶೇಖರ್ ಪಾಟೀಲ್ ಅವರು, ಪದ್ಮಾಕರ್ ಪಾಟೀಲ್ ಅವರು ನಮ್ಮ ಲಾಳಕಿ ಇದ್ರ ಪ ಮತ್ ಪದ್ಮಾಕರ್ ಪಾಟೀಲ್ ಪ್ರೇಮ್ ಇಲ್ದೆ ಅವ್ರಿಗೆ ಲೆಟರ್ ಯಾಕೆ ಕೊಟ್ಟರು, ಇವ್ರಿಗೆ ಮುಂದುವರ್ಸ್ರಿ ಮತ್ತು ಚುಡುಗುಪ್ಪದನು ಚಾರ್ಜ್ ಕೊಡ್ರಿ ಅಂತ ಯಾಕೆ ಕೊಟ್ಟರು ಅಂತ ಅದು ಪ್ರಶ್ನೆ ಬಂತು. ನನ್ ಮೈ ದಿಯಾ ಸೋ ಅಗರ್ ಲೆಟರ್ पे काम होता है तो मैं वो हूँ, मैं हीरो हूँ, मैं जीरो हूँ. अरे लेटर दिए, कौन क्या करे, कब किसको लाए, किसको पैरवी करे, कौन क्या पैरवी करे. ಕಾಂಗ್ರೆಸ್ ವಾಲೆ ಈಗ ಸರ್ಕಾರ ಬಂತು ಏಳು ತಿಂಗಳೈತ್, ಒಂದು ಚಪರಾಸಿಗರ ಹೋಗಿ ಯಾರ ನಾವು ಪಾರ್ಟಿ ಅಧ್ಯಕ್ಷರು, ನಮ್ಮ ಎಕ್ಸ್ ಎಮ್ ಎಲ್ ಎ ಅವರು, ಎಕ್ಸ್ ಮಿನಿಸ್ಟರ್ ಅವರು, ಎಮ್ ಎಲ್ ಸಿ ಅವರು ಯಾರಿಗಾರ ತೆಗೀರಿ ಮಾಡ್ರಿ, ಲೆಟರ್ ಕೊಟ್ಟು ಪೈರ್ವಿ ಮಾಡಿ ಏನಾರ ಮಾಡಿ ಮಾಡಿನ ಸಾಬೀತು ಮಾಡಲಿ. ಅವ್ರು ಸರ್ಕಾರ ಇತ್ತು ಮಾಡಿದ್ರು ದಬಾಸಿ. ಏಸೋ ಉದಾಹರಣೆ ಅವ ಇಲ್ಲಿ. ಸರ್ಕಾರ ಯಾರ್ಯಾರ ಬಲ್ಲಿ ಎಷ್ಟೆಷ್ಟು ದುಡ್ಡು ತೊಗೊಂಡು ಇವ್ರು ತಂದರ್ ಪೋಸ್ಟಿಂಗ್ ಮಾಡ್ಯಾರ ಅಂತೇಳಿ. ಶ್ರೀಮಾನ್ ಸುಭಾಷ್ ಕಲ್ಲೂರ್ ಅವರು ಮತ್ತು ಅವ್ರ ಸರ್ಕಾರದ ಅಂಥೇಳಿ ಪದ್ಮಾಕರ್ ಪಾಟೀಲ್ ಅವರು ಎಲ್ಲರೂ ತಂದರ. ಬಂದು ಮಾಮೂಲಿ ಮಾಮೂಲಿ ಮನುಷ್ಯ ತಂದರ. ನಾವು ಕಾಂಗ್ರೆಸ್ದಾಗ ಅಂತ ಸಂಸ್ಕೃತಿ ಇಲ್ಲ.
ಕೆರೆ ಪಕ್ಕದಲ್ಲಿ ವಾಂಜರಿಲಿಂದ ಸಿಟಿ ಕನೆಕ್ಷನ್ ಹೋಯ್ತಾರೆ. ಅದಕ್ಕೆ ಎನ್ ಒ ಸಿ ತೊಗೊಂಡ್ರೆ ಫೇಕ್ ಅದ ಮುನ್ಸಿಪಾಲ್ಟಿದು, ಲೈಸೆನ್ಸ್ ತೊಗೊಂಡ್ರೆ ಮುನ್ಸಿಪಾಲ್ಟಿಲಿಂದ ಫೇಕ್ ಅದ. ಹೊಲ್ದಾಗ ಬಾವಿ ಹೊಡೆದು ಕರೆಂಟ್ ಇಲ್ಲಿಂದ ಕರೆಂಟ್ ಒಯ್ದು ಅಲ್ಲಿ ನೀರು ಸಪ್ಲೈ ಮಾಡ್ತಾರೆ ಚೌಬೀಸ್ ಗಂಟೆ. ನಾವೊಂದು ಅರ್ಜಿ ಕೊಟ್ರೆ ಸಿಟಿ ಕರೆಂಟ್ ಒಯ್ದು ನೀರು ಸಪ್ಲೈ ಮಾಡ್ತಾಯಿದ್ರು ಇಲ್ಲಿಗಲ್ ಆಗಿ ಅಂತ ಅರ್ಜಿ ಕೊಟ್ರೆ ನಮ್ಮ ಮೇಲೆ ಒಂದು ಎಫ್ ಆರ್ ಮಾಡಿಸ್ತಾರೆ.
ಮತ್ತು ನೀರು ಫ್ರೀ ಕುಡ್ಲತ್ತಾರೇನು? ನೀರು ಪಾಪ ಒಳ್ಳೆ ರೀತಿಲಿಂದ ನೀರು ಕುಡಿಸ್ಲತ್ತಾನ, ಫಿಲ್ಟ್ರ್ಗಿಂತ ಭಾರಿ ಅದ ಅಂತ ಹೇಳ್ತಾರೆ ಶಾಸಕರು. ಅವ್ರು ನೀರು ಫ್ರೀ ಕೊಡ್ಲತ್ತಾರೇನು? ಕರೆಂಟ್ ಮೀಟ್ರ್ಗಿಂತ ಹೆಚ್ಚಿಗೆ ಎಂಬತ್ತು ಪೈಸಾಕ್ಕೆ ಒಂದು ಲೀಟ್ರ್ ಕೊಡ್ಲತ್ತಾರ ಅಣ್ಣ ತಮ್ಮಂದರೆ. ಇಪ್ಪತ್ತೆರಡು ಫ್ಯಾಕ್ಟ್ರಿಗಳಿಗೆ ನೀರು ಕೊಡ್ಲತ್ತಾರ. ಪರ್ ಮಂತ್ ಹದಿನೆಂಟರಿಂದ ಇಪ್ಪತ್ತೆರಡು ಲಕ್ಷ ರೂಪಾಯಿ ಬಿಲ್ ಆಗ್ಲತ್ತದ. ಒಂದು ಲೀಟ್ರ್ಕ ಎಂಬತ್ತು ಪೈಸೆ ತೊಗೊಲತ್ತಾರ ರೀ. ಒಂದು ಈರಣ್ಣ ಪಾಟೀಲ್ ಅವ್ರದ್ದು ಹೊಲದ ಪಕ್ಕದಲ್ಲೇ ಒಂದು ನೂರು ಮೀಟ್ರ್ದಾಗೆ ಅದ, ನೂರು ಫೀಟ್ನಾಗೆ ಅದ ಅದು ಫ್ಯಾಕ್ಟ್ರಿ. ಅದು ಒಂದೇ ಫ್ಯಾಕ್ಟ್ರಿದು ಎಂಟು ಲಕ್ಷ ರೂಪಾಯಿ ಬಿಲ್ ಆಗ್ತದೆ ರೀ. ಹೈದರಾಬಾದ್ ಕೆಮಿಕಲ್ ಅದು ಪೈಪ್ಲೈನ್ ಎರಡು ಕಿಲೋಮೀಟ್ರ್ ಪೈಪ್ಲೈನ್ ಹಾಕೊಂಡು ಹೋಗ್ಯಾರ. ಅದು ಮೂರು ಸಲ ಮೂರು ಪೈಪ್ಲೈನ್ ಹಾಕೊಂಡು ಹೋಗ್ಯಾರ. ಶಾಸಕರು ತಮ್ಮೂರು ಏನು ಹೇಳ್ತಾರೆ ಅಂದ್ರೆ, ನಮ್ಮ ಪಾರ್ಟ್ನರ್ ಅದ, ನೀ ಹಾಕ್ಬೇಡ ಅರ್ಜಿ, ನೀವು ಬರಬೇಡ್ರ ಒಳಗೆ ಹೇಳ್ತಾರೆ. ನಮ್ಮದು ಪಾರ್ಟ್ನರ್ ಅದ ಅದ್ರಾಗ, ನಮ್ಮ ಪರ್ಸ್ನಲ್ ಅದ ಅಂತ ಹೇಳ್ತಾರೆ. ನಾವು ಅರ್ಜಿ ಹಾಕಿ ಕಟ್ ಮಾಡಿಸಿದೆವು. ಅದು ಅದು ಕಟ್ ಮಾಡಿಸಿದ್ಮೇಲೆ ಏನು ಮಾಡ್ಯಾರ ಅಂದ್ರೆ, ಏಳು ಗಂಟೆ ಏನು ಪಂಪ್ಸೆಟ್ ಕರೆಂಟ್ ಫ್ರೀ ಅದಲ್ಲ, ಫ್ರೀ ಕರೆಂಟ್ಲಿಂದ ಸಪ್ಲೈ ಮಾಡ್ಲತ್ತಾರ ಕಂಟಿನ್ಯೂ. ಈಗ ಚಾಲು ಅದ ಆಲ್ರೆಡಿ. ಯಾರಾದ್ರೂ ಬರ್ತಂದ್ರೆ ನಡ್ರಿ ತೋರಿಸ್ತಾವ. ಇದು ಹೊಸ ಕಂಪ್ನಿಗಳಿಗೆ ನೀರು ನಡ್ದವ್ರಿ ಆಲ್ರೆಡಿ. ಅಷ್ಟು ಕಂಪ್ನಿಗೆ ನೀರು ಹಿಂಗೆ ಕೊಡ್ಲತ್ತಾರ. ಯಾರ ಏನ್ರ ಅಂದ್ರೆ ಅವ್ರ ಮೇಲೆ ಕೇಸ್ ಮಾಡ್ತೀವಿ ಅಂತಾರೆ. ಎಲ್ಲ ರೈತರಿಗೆ ಸಮಸ್ಯೆ ಆಗ್ಯದ. ಹಾಗಾಗಿ.
ಅಂತ ನಾಗರಳ್ಳಿ ಅವರು ಮಾತಾಡ್ತಾ ಆಡ್ತಾ ಏನೇನೋ ಮಾತಾಡಿದ್ರು ಅವ್ರು ಆಡ್ಲಿ. ಅವ್ರಿಗೆ ನಾನು ಕೇಳ್ತೀನಿ ನಾಗರಳ್ಳಿ ಅವರಿಗೆ, ನಾಗರಳ್ಳಿ ಅವರಿಗೆ ನೀವು ಬಾಜುನೇ ಕೂತಿರ್ ಪ್ರೆಸ್ ಮೀಟ್ ಮಾಡಾಗ ಮೊನ್ನೆ ನಿಮ್ಮ ಶಾಸಕರು ಏನು ಹೇಳಿದ್ರು, ಇಂಡಸ್ಟ್ರಿಯಲ್ ಏರಿಯಾದಾಗ ಪಾಪ ಕುಡಿಯೋ ಸಲುವಾಗಿ ನೀರಿನ ಸಲುವಾಗಿ ಏನಪ್ಪ ಅಂತಂತಂದ್ರೆ ವಾಂಜ್ರಿ ಹುಡುಗ ಪಾಪ ಇಂಡಸ್ಟ್ರಿಯಲ್ ಏರಿಯಾದ್ರಿಗೆ ಕುಡ್ಲಿಕ್ಕೆ ನೀರಿಲ್ಲ, ಹಾ ಇಲ್ಲ ಕುಡ್ಲಿಕ್ಕೆ ನೀರಿಲ್ಲ, ಅದ್ರ ಸಲಕ್ ನೀರು ಕುಡ್ಸೋಕಂತ ಪುಣ್ಯ ಕೆಲಸ ಮಾಡ್ಲತ್ತನ ಅವ್ರ ಮ್ಯಾಗ ಇವ್ರು ಹಿಂಗ್ ಮಾಡ್ಲತ್ತಾರ ಎಂಬ ಮಾತಾಡಿದ್ರು ಮಾನ್ಯ ಶಾಸಕರು.
ಅವ್ರು ಮಾಡ್ತಾರ ಅಂದ್ರೆ.
ನಾ ಕೇಳ್ತೀನಿ ರೀ, ನಿಮ್ಮೆಲ್ಲ ಪತ್ರಕರ್ತರಿಗೆ ಕುನದ, ಅಣ್ಣವ್ರಿಗೆ ಭೀ ಕುನದ, ಇಂಡಸ್ಟ್ರಿಯಲ್ ಏರಿಯಾಲಿಂದ ಏನಪ್ಪಾ ಅಂತಂದ್ರೆ ಸುಮಾರು ನಾಲ್ಕು ಊರಾಗ ಮಾನ್ಯ ಶಾಸಕರಿಗೆ ಈಗ ಅವ್ರಿಗೆ ಅಧಿಕಾರದಾಗರ ನಮ್ಮಲ್ಲಿ ಕುಡಿಯಲು ಯೋಗ್ಯ ನೀರಿಲ್ಲ ಅಂತ ಐದು ವರ್ಷ ಆಯ್ತು ರಿಪೋರ್ಟ್ ಹೊಂಟದ, ಎಲ್ಲರೂ ಪೇಪರ್ದಾಗ್ನು ಬಂದದ, ನೀವೆಲ್ಲರೂ ಪೇಪರ್ದಾಗ್ನು ನ್ಯೂಸ್ ಮಾಡೀರಿ. ಯಾಕೆ ಫ್ಯಾಕ್ಟ್ರಿಗಳು ನೀರು ಹಾಳು ಮಾಡಿ ನಮಗೆ ಖರಾಬ್ ನೀರು ಕುಡಿಸ್ಲತ್ತವ. ಅವ್ರ ಏನಪ್ಪಾ ಅಂದ್ರೆ ಚಂದ ನೀರು ಸಲುವಾಗಿ ಏನಪ್ಪಾ ಅಂತಂತಂದ್ರೆ ವಾಂಜರಿಲಿ ನೀರು ಪೈಪ್ಲೈನ್ ಮಾಡೋಯ್ತಾರ, ಅವ್ರು ನೀರು ಪೈಪ್ಲೈನ್ ಮಾಡೋಯ್ದ್ರ ಅವ್ರು ಪಾಪ ಐತಾರ. ಹಾ ಅಂದ್ರೆ ನಾವು ಇಲ್ಲಿ ಇರ್ತಕ್ಕಂಥ ಫ್ಯಾಕ್ಟ್ರಿದವ್ರು ಅವ್ರು ಯಾರು ಕೆಮಿಕಲ್ ಫ್ಯಾಕ್ಟ್ರಿದವ್ರು ಲೋಕಲ್ದವ್ರು ಯಾರು ಇಲ್ಲ, ಎಲ್ಲ ಆಂಧ್ರದವ್ರ ಮತ್ತು ತೆಲಂಗಾಣದವ್ರ, ಅವ್ರಿಗೆ ನಾವು ಪಾಪ ನೀರು ಕುಡಿಸ್ಬೇಕಂತ ಶಾಸಕರೇ ಅವ್ರು ನೀವು ಪ್ರೇಮ್ ತೋರಿಸ್ಲತ್ತಿರಲ್ಲ ಅವ್ರ ಮ್ಯಾಗ, ಮತ್ತು ಅವ್ರು ನಮಗೆ ಕೆಮಿಕಲ್ ನೀರು ಕುಡಿಸ್ಲತ್ತಾರಲ್ಲ, ಇದಕ್ಕೇನು ಮಾಡಮಿ?
ಹಾ, ಕರೆಕ್ಟ್ ಅದು ಕ್ವಶನ್ ಕೇಳಿ.
ಕೆಮಿಕಲ್ ಇಂಡಸ್ಟ್ರಿ ಇದ್ದವ್ರು ನಮಗೆ ಕೆಮಿಕಲ್ ನೀರು ಕುಡಿಸ್ಲತ್ತಾರ, ನೀವು ಅವ್ರಿಗೆ ಚಂದ ನೀರು ಕುಡಿಸ್ಲತ್ತಾನ ಹುಡುಗ ಪಾಪ ಅಂತ ಹೇಳಿರಿ ನೀವು. ಇದು ನಾವು ಸುಮಾರು ಈ ವಿಷಯ ಬರ್ಲಿಕ್ಕಿಂತ ಪೈಲ ನಾನು ಪಂಚಾಯತ್ ಸದಸ್ಯನೂ ಇದ್ದೀನಿ. ನಮ್ಮ ಪಂಚಾಯತ್ಲಿಂದ ತಹಶೀಲ್ದಾರ್ಗೆ ನಾವು ಲೆಟ್ರ್ ಬರ್ದೀನಿ, ನಾನು ಲಕ್ಷ್ಮಣ್ ಸಿಂಗಿ ಅಂತ ನಮ್ದೆಲ್ಲ ಸದಸ್ಯರು ಕಲ್ತು ಲೆಟ್ರ್ ಬರ್ದ್ಮ್ಯಾಗ ಮಾನ್ಯ ತಹಶೀಲ್ದಾರ್ ಏನಪ್ಪ ಅಂದ್ರೆ ನಾವು ಲೆಟ್ರ್ ಬರ್ದ್ಮ್ಯಾಗ ಮಾನ್ಯ ತಹಶೀಲ್ದಾರ್ ಹೋಗಿ ಅಲ್ಲಿ ಸ್ಥಳ ಮಹಜೂರು ಮಾಡಿ ಅಲ್ಲಿರ್ತಕ್ಕಂಥ ಪೈಪ್ಲೈನ್ ನಿಂದಿರಿಸಿ ಅದು ಏನದ ನಮ್ಮ ಪಂಚಾಯತ್ದಾಗ ಅವನ ಖರಿ ನೀರು ಕೊಡಲ್ಲ, ಯಾಕೆ ನಮ್ದು ಏನು ಅಭ್ಯಂತರ ಇಲ್ಲ, ಅವನ್ ಫ್ರೀ ಕೊಡ್ಲತ್ತನೇನ್ರಿ? ಎಷ್ಟೋ ಲಕ್ಷ ತೋತಾರ ಅಂತ ತಿಂಗ್ಳಿಗೆ ನಾಲ್ಕೈದು ಆರು ಲಕ್ಷ ಅಂತ ಅಲ್ಲತ್ತಾರದು, ಎಷ್ಟು ತೋತಾರ ಎಷ್ಟು ಬಿಡ್ತಾರ ಅವರಿಗೆ ನಾನು ನೀರು ಕೊಡೋ. ಹಾಂ ಮತ್ತು ನಮ್ಮ ಪಂಚಾಯತ್ದಾಗ ಏನಪ್ಪ ಅಂತಂದ್ರೆ ಯಾವುದೇ ಪರವಾನಿಗೆ ತೊಗೊಂಡಿಲ್ಲ. ಅದು ಬಾವಿ ಏನಪ್ಪ ಅಂತಂದ್ರೆ ಕಂದಾಯ ಇಲಾಖೆದಾಗ ಬರ್ತದೆ, ಅದು ಬಾವಿ ನಮಗೆ ಬರಲ್ಲ, ಪಂಚಾಯತ್ ಅಂಡರ್ದಾಗ ಬರಲ್ಲ. ಆದ್ರೆ ಯಾವ ಏರಿಯಾದಾಗ ನೀವು ನೀರು ಸರಬರಾಜು ಮಾಡ್ತೀರಿ ಅದು ನಮ್ಮ ಪಂಚಾಯತ್ದಾಗ ಬರ್ತದೆ, ನಮ್ಮ ಪಂಚಾಯತ್ಲಿಂದ ಪರವಾನಗಿ ಇಲ್ಲ.
ನಮ್ಮ ಪಂಚಾಯತ್ನಿಂದ ಪರವಾನಗಿ ಇಲ್ಲ, ಪರವಾನಗಿ ತಗೋರಂತೇಳಿ ನಾವೇನಪ್ಪ ಅಂತಂತಂದ್ರೆ ಆಲ್ರೆಡಿ ಅವ್ನಿಗೆ ನೋಟಿಸ್ ಕೊಟ್ಟರು ಯಾರೇನು ಮಾಡೋರ ಇದು ಅದೇ ಬರ್ದೆ ತಹಶೀಲ್ದಾರ್ಗೆ ಅದೇ ಬರ್ದೆ ಏನಪ್ಪ ಅಂತಂದ್ರೆ ನಾವು ರಿಸಿಪ್ಟ್ ಕಾಪಿ ತೊಗೊಂಡಿದ್ದೆವು. ಯಾರೇನು ಮಾಡೋರ ನಂಗೇನು ಮಾಡೋರ ಅಂತೇಳಿ ಯಾರೇನವ ಬಾವಿ ನೀರು ಸಪ್ಲೈ ಮಾಡತ್ತನ ನಾವು ಸ್ಥಳ ಪ ಎಲ್ಲ ಸದಸ್ಯರ ಸ್ಥಳ ಪರಿಶೀಲನೆ ಮಾಡಕ್ಕೆ ಹೋದಾಗ ಯಾರೇನು ಮಾಡೋರ ಅಂತೇಳಿ ಅವ ಹುಡುಗಂದು ನಮಗೆ ಆಯ್ತಪ್ಪ ಯಾರೇನು ಮಾಡ್ತಾರೆ ಅಂತೇಳಿ ನಾವು ತಹಶೀಲ್ದಾರ್ ಕಂಪ್ಲೇಂಟ್ ಕೊಟ್ಟೆವು, ಇ ಒ ಸಾಬ್ರಿಗೆ ಕಂಪ್ಲೇಂಟ್ ಕೊಟ್ಟೆವು. ಇಬ್ರು ಹೋಗೇನಪ್ಪ ಅಂತಂತಂದ್ರೆ ಪರಿಶೀಲನೆ ಮಾಡಿ ಬಂದರು. ಅಂದ್ರೆ ಕಾನೂನು ಇಲ್ದೇನೆ ಯಾರು ಏನಕ್ಕೆ ಮಾಡಲ್ರು ನಡೀತದ. ನಾಗರಳ್ಳಿ ಅವರೇ, ನೀವು ಓಂಕಾರಾಗ ಅದು ಏನೋ ಅದು ಏನೋ ಅಂತ ಹಿಂಗೆ ಮಾತಾಡಿರಿ. ನಾಗರಳ್ಳಿ ಅದು ಏನೋ ಅಂಬೋದು ಒಬ್ಬ ವಕೀಲರಿದ್ರಿ, ನೀವು ಭಾಳ ಹುಷಾರಿದ್ರಿ. ನೀವು ಮತ್ತೊಂದು ಪತ್ರಿಕಾ ಪತ್ರಿಕೆ ಸಮಾವೇಶದಾಗ ಏಯ್ಟಿ ನೈನ್ ಹಿಡಿದು ನಾ ಬಿ ಜೆ ಪಿಯಾಗ ಇದ್ದಂತ ಹೇಳಿರಿ. ನಾಯಕರೇ, ನೀವು ಎಲ್ಲಿ ಏಯ್ಟಿ ನೈನ್ದಾಗ ಇದ್ರಿ? ನೀವು ಬಂದಿದ್ದೆ ದೋ ಹಜಾರ್ ಆಟದಾಗ ನಮ್ಮ ಕಡೆ. ಅಟ್ಟೂರು ಸಂಗಟ ಇದ್ರು ನೀವು ಬಿ ಜೆ ಪಿಯಾಗ ಇದ್ದಿಲ್ಲ ಖರಿ, ಎದ್ರಾಗ್ರೆ ಇರ್ರಿ, ಅದು ನಿಮಗೆ ಬಿಟ್ಟಿ ಮಾತದ. ಮತ್ತು ಮಾನ್ಯ ನಮ್ಮ ಸೀಗಿ ಸಾಹೇಬರು ಹೇಳಿದ್ರು, ಮಲ್ಲಿಕಾರ್ಜುನ್ ಸೀಗಿ ಅವರು, ಮಲ್ಲಿಕಾರ್ಜುನ್ ಸೀಗಿ ಅವರೇ, ಭೀಮರಾವ್ ಗೌಡ್ರು ನಿಮಗೆ ಗುಂಡ ಅಂದಿಲ್ಲ. ಭೀಮರಾವ್ ಗೌಡ್ರು ಪತ್ರಿಕಾ ಪ್ರಕಟಣೆ ಮಾಡಾಗ ಏನಂದ್ರು, ಕೆ ಡಿ ಪಿ ಮೀಟಿಂಗ್ ನಡೀತು ಅಂತಂತಂದ್ರೆ ಗುಂಡುಗಳ ಥರ ಏನಪ್ಪ ಅಂತಂದ್ರೆ ಜನರಿಗೆ ಹೊರೆ ಕೂಡ್ಸ್ಕೊಂಡಿದ್ದು ಒಮ್ಮೆಳೆ ಭೀ ಆಗಿಲ್ಲ ನಮ್ಮ ತಾಲೂಕದಾಗ. ಒಳಗೆ ಎಮ್ ಎಲ್ ಎ ಸಾಬ್ರು ಕೆ ಡಿ ಪಿ ಮೀಟಿಂಗ್ ತೋಲತ್ತರು, ಒಳಗೆ ಜನ ಕೂಡ್ತಾರಂಬ ಮಾತಾಡ್ಯಾರ. ನಿಮಗೆ ಗುಂಡ ಅಂತಂದಿಲ್ಲ ಅವರು. ಅವ್ರು ಅವ್ರು ಕರೆಕ್ಟೇ ಮಾತಾಡ್ಯಾರ. ಅವ್ರ ನ್ಯಾಲ್ಗಿ ಮ್ಯಾಗ ಅವ್ರಿಗೆ ಹಿಡಿತಾನೆ ಅದ. ಮತ್ತು ಯಾರು ನ್ಯಾಲ್ಗಿ ಮ್ಯಾಗ ಯಾರು ಹಿಡಿತಾ ಮಾಡ್ಕೋಬೇಕು ಎಲ್ಲರೂ ವಿಚಾರ ಮಾಡ್ಕೋರಿ. ಇದಕ್ಕಿಂತ ಏನು ವಿಚಾರ ಮಾಡೋ ಮಾತಿಲ್ಲ ಅಂತ ಹೇಳ್ತಾ ನಂದು ಎರಡು ಮಾತು ಮುಗಿಸ್ತೀನಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.